ಆಮೇಲೆ ಶೀಲು ಮ್ಯಾಮ್ಗೆ ಇಲ್ಲೊಂದು ಮಚ್ಚೆ ಕಾಣಿಸ್ತಿದ್ಯಲ್ಲ, ಅದು ರಿಯಲ್ ಅಲ್ಲ, ಡೌ ಮಚ್ಚೆ ಅದು. ಅವ್ರು ಇಟ್ಕೊಂಡಿರೋ ಮಚ್ಚೆ ಅದು.
ಏ ರಿಯಲ್ಲೇ.
ಇವಾಗ್ಲೂ ಹಾಕೊಂಡ್ರ?
ಹೌದು.
ಒರೆಸ್ಲಾ?
ಬೇಡಮ್ಮ.
ಯಾರು ಪಕ್ಕಕ್ಕಿದ್ದು?
ಬೂಮು.
ನಾನಿವಾಗ
ಯಾರು?
ಭೂಮು ತರನೇ ಆಗ್ಬಿಟ್ಟಿದೆ.
ಕುಟ್ಟಿ ದೆವ್ವ ಆಗಿದ್ದೀನಿ.
ಏನಂತೆ?
ಗುಮಯ್ಯ.
ಇನ್ನೊಂದು ಕುಟ್ಟಿ ದೆವ್ವ ಇದು ಹಿಂಗೆ.
ಏ ಹೆದರ್ಕೋಬೇಡ.
Pakistanis for
ಸುಸ್ತಾಗಿ ಮಲಗಿಬಿಟ್ಟಿದ್ದಾರೆ.
ಹೌದು, ಶಾಪಿಂಗ್ ಎಲ್ಲ ಮಾಡಿ ತೀರಾ ಸುಸ್ತಾಗ್ಬಿಟ್ಟಿದೆ.
ಶಾಪಿಂಗ್ ಏನೇನು ತಗೊಂಡ್ರೆ ಅಂತ ಆಮೇಲೆ ತೋರಿಸಿ.
ಇಲ್ಲಿ ಕೂರ್ಗ್ ಸ್ಪೆಷಲ್ ಏನೇನಿದೆ ಅದೆಲ್ಲ ಶಾಪಿಂಗ್ ಮಾಡಿ ಎಲ್ಲ ಮೇಲೆ ಇಟ್ಟಿದ್ವಿ, ಕೆಲವೊಂದೆಲ್ಲ ಹಿಂದೆ ಸೀಟ್ ಕೆಳಗಡೆ ಎಲ್ಲ ಇಟ್ಟಿದ್ವಿ.
ಓಕೆ,
ಫುಲ್ ಶಾಪಿಂಗ್. ಸುಸ್ತಾಗ್ಬಿಟ್ಟು.
ಹಾಂ, ಇದು ನೋಡಿ ಮೊಬೈಲ್ ಎರಡು.
ಹೆದರ್ಕೋಬೇಕು ನೀವು ನಮ್ಮ ಹತ್ರ ಬಂದಾಗ. ಮಾಡೋಣ.
ರೇಖಾ ಎಲ್ಲಿ ಅನಿಲ್ ಸರ್?
ಮುಂದೆ
ಡ್ರೈವರ್ ಅಲ್ಲ, ಅಲ್ಲೇ
AC actually ಸ್ವಲ್ಪ ಬೇಕು.
ಓ ಅಮ್ಮ ಸುಸ್ತಾಗಿ ಪಾಪ ವಾಮೆಂಟ್ ಅಂದ್ಬಿಟ್ಟು ತಲೆನೇ ಇಟ್ಕೊಂಡಿದ್ದಾರೆ ನೋಡಿ.
ನಿನ್ ತಲೆ ಇಟ್ಕೊತೀನಿ.
ಏನೋ ತಿಂತಾ ಇದ್ದೀರಾ? ಏನು ಸ್ಪೆಷಲ್?
ಇದನ್ನ ಕಡುಂಬುಟ್ಟು ಅಂತಾರೆ, ನಮ್ಮ ಕೊಡಗಿನ ಸ್ಪೆಷಲ್ಲು. ಅದ್ರ ಜೊತೆ ಚಿಕನ್ ಕರಿ ಬ್ಯೂಟಿಫುಲ್ ಆಗಿದೆ, ಪೈನಾಪಲ್ ಕೇಸರಿ ಬಾತು.
ಮೇಡಮ್ ಏನು ಮಾಡ್ತಿದ್ದೀರಾ?
ನೋಡಿ ರಾಸ್ಬೆರಿ ಇದೆಲ್ಲ ನಮಗೆ ಅಲ್ಲಿ ನೋಡೋಕ್ಕೂ ಸಿಗ್ತಾ ಇರಲಿಲ್ಲ, ಇಲ್ಲಿ ಅಚಾನಕ್ಕಾಗಿ ನನ್ನ ಕಣ್ಣಿಗೆ ಬಿತ್ತು. ವಾವ್, ರೆಡ್ ಆಗಿದೆಯಾ? ಪಿಂಕ್ ಆಗಿ ಹಣ್ಣು ತುಂಬ ಸ್ವೀಟ್ ಇದೆ.
ಬಸ್ಕಾಕೊಳ್ಳಿ. ಎಲ್ಲ ಜಾಗ ನೋಡಾದ್ಮೇಲೆ ದೇವಸ್ಥಾನಕ್ಕೆ
ಸರ್ ನೈಟ್ ಪ್ಯಾಂಟಲ್ಲಿ ಬಿಡಲ್ವಂತೆ ಟೆಂಪಲ್ಗೆ.
ಇದು ಗೋಲ್ಡನ್ ಟೆಂಪಲ್ಗೆ you can
Only Talakaveri you can't. ತಲಕಾವೇರಿ ಇವಾಗ ಫಾಗ್ ಇರುತ್ತೆ, ಚೆನ್ನಾಗಿರುತ್ತೆ ಗೊತ್ತಾ? ನಮ್ ಕೂರ್ಗೆ ಎಷ್ಟು ಚೆಂದ ಅಂದ್ರೆ because of this nature, greenery, fog. ಅದಕ್ಕೆ ಇವಾಗ ನಾವು ಫಸ್ಟು ಗೋಲ್ಡನ್ ಟೆಂಪಲ್ ಹೋಗ್ತಾ ಇದೀವಿ. ಗೋಲ್ಡನ್ ಟೆಂಪಲ್ ಆದ್ಮೇಲೆ will be moving to Talakaveri.
Okay.
ಇವಾಗ ಸಂಜೆ ಆಯ್ತಲ್ಲ, ಇವಾಗ 5:18 ಟೈಮ್ ಇದೆ. ಅಲ್ಲೆಲ್ಲ ಹೋಗೋಷ್ಟ್ರಲ್ಲಿ ಒಂದು 6-7.
ಇಲ್ಲ.
ನಮ್ ಡೈರೆಕ್ಟರ್ ಬರ್ತಾ ಇದ್ದಾರೆ ನೋಡಿ, ಬೆಳಗ್ಗೆಯಿಂದ ಮಿಲಿಟರಿ ಚಡ್ಡಿ
ಸರ್ದೊಂದು ಯೂಟ್ಯೂಬ್ ಚಾನಲ್ ಶುರು ಆಗ್ತಿದೆ ಅಂತೆ, ಕೋರಮಂಗಲ ಟಾಕೀಸ್ ಅಂತ ಒಂದು ಬೈಟ್ಸ್ ಕೊಡೋದಕ್ಕಂತ.
ಎಲ್ಲ ದುಡ್ಡು ಮಾಡೋ ಆಸೆಗಳು.
ನಾವು ಹೊರಡೋಕ್ ಮುಂಚೆ ಅಮ್ಮ
ಮೇಕಪ್ ಮಾಡ್ಕೊಂಡಿಲ್ಲ.
ನಾನು ಸಹಜ ಸುಂದರಿ ಸರ್.
ಸಹಜ ಎಷ್ಟ್ರ ಮಟ್ಟಿಗೆ ಸಹಜ ಸುಂದರಿ ಅಂದ್ರೆ, ಈ ಅಮ್ಮ ಹೊಡೆದಿತ್ ನನ್ಗೆ ಹೆಂಗ ಅನ್ಸ್ತು ಗೊತ್ತಾ? ಯಾನೆ ಸೊಂಡಲ್ ಅನ್ಸುತ್ತೆ ಹಿಂಗ ಅನ್ನತ್ತಲ್ಲ, ಹಂಗೆ ಅನ್ಸುತ್ತೆ ನಂಗೆ. ಲಿಟ್ರಲಿ ಬೆಚ್ಚ ಬಿದ್ದು ಬಿಟ್ಟೆ.
ಎಲ್ಲ ಫುಲ್ ವರ್ಲ್ಡ್ ವೈಡ್.
ಹ್ಞೂ ಸರ್, ಅಯ್ಯೋ.
ಅಲ್ಲ, ಯೂಟ್ಯೂಬ್ ಚಾನಲ್ ಅಲ್ಲಿ.
ನಾನೆಲ್ಲ ನೋಡಿ, ನಾನು ಕಾಣಿಸ್ತಾ ಇದೀನ?
ಆಮೇಲೆ ಶೀಲು ಮ್ಯಾಮ್ಗೆ ಇಲ್ಲೊಂದ್ ಮಚ್ಚೆ ಕಾಣಿಸ್ತಿದ್ಯಲ್ಲ, ಅದು ರಿಯಲ್ ಅಲ್ಲ, ಡೌ ಮಚ್ಚೆ ಅದು. ಅವ್ರು ಇಟ್ಕೊಂಡಿರೋ ಮಚ್ಚೆ ಅದು.
ಏ, ರಿಯಲ್ಲೇ.
ಇವಾಗ್ಲೂ ಹಾಕೊಂಡ್ರ?
ಹೌದು.
ಒರೆಸ್ಲಾ?
ಬೇಡಮ್ಮ. ಇದೆ
ಅಲ್ಲಿ ಆಲ್ರೆಡಿ ಇದೆ.
ಇದೆ.
ಒಂದ್ ಮಾಡಿ ಅದ್ರಲ್ಲಿ ವಿಡಿಯೋ.
ನಾನ್ ನಿಮ್ಮನ್ನ ತುಂಬಾ ಪ್ರೀತಿಸ್ತೀನಿ ಮ್ಯಾಮ್, ನೀವು ಕರೆಕ್ಟ್ ಆಗಿ ಹೇಳ್ತೀರಾ ಅದಕ್ಕೆ.
ಹಾಗೆ ಹೇಳಿದ್ರೆ ನನಗೂ ಇದೆ, ಈ ಕಡೆಗೂ ಇದೆ.
ಇಲ್ಲ ಅಮ್ಮ, ನಿಮ್ಗೆ ಎಲ್ಲಿದೆ ಅಮ್ಮ?
ಲೈಟ್ ಆಗಿದೆ.
ಅದ್ ನನಗೆ ಸ್ವಲ್ಪ ಡಾರ್ಕ್ ಇದೆ.
ಡಾರ್ಕ್ ಮಾಡ್ಕೋತೀರಾ? ನಾನಂದ್ರೆ ಎಲ್ಲ ಕಡೆ ಡಾರ್ಕ್ ಮಾಡ್ಕೋತೀನಿ, ಎಲ್ಲ ಮಚ್ಚೆ ಇದೆ.
ಏನ್ ಪ್ರಯೋಜನ? ಎಲ್ಲಿ ಡಾರ್ಕ್ ಮಾಡ್ಕೊಂಡ್ರು ಕಾಣಿಸಲ್ಲ, ನೀವೇ dark.
Unfortunately, that is a fact.
ಹಾ.
ಅಲ್ಲ, ನನ್ಗೆ ಒಂದು ಅರ್ಥ ಆಗಿಲ್ಲ, ನೀವು ಮೇಕಪ್ ಮಾಡ್ಕೊಂಡಿಲ್ಲ ಅಂದ್ರೆ ನ್ಯಾಚುರಲ್ ಬ್ಯೂಟಿ.
ಇಲ್ಲ, ಮುಖ ತೊಳೆದು.
ಅದೇನ್ ಗೊತ್ತಾ ಮ್ಯಾಮ್, ಮನೇಲಿ ಯಾವಾಗ್ಲೂ ಸ್ನಾನ ಮಾಡಲ್ಲ, ಬರೀ ಮುಖ ಹಿಂಗ್ ಉಜ್ಜಿ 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 ಮುಖ ಮಾತ್ರ ಬೆಳ್ಳಗಾಗ್ಬಿಡಿದೆ. ಇದೆಲ್ಲ ಏನ, ನಾವಿವಾಗ ಮೇಕಪ್ ಮಾಡಿದ್ರೆ ಇಷ್ಟು ಮಾತ್ರ ಕಾನ್ಸಂಟ್ರೇಟ್ ಮಾಡ್ತೀವಿ. ಮನೆಗೆ ಹೋಗೋದು ಹಿಂಗೆ ಸಬೀನ ಹಾಕಿ ಹಿಂಗ್ ಪಾತ್ರೆ ತೊಳಿತಾರಲ್ಲ, ಅದನ್ನ ಹಿಂಗೆ ಹಿಂಗೆ
ನೀರು ಇಲ್ಲಿ ಏರಿಯಾ ಜಾಸ್ತಿ ಇದೆ ಅಲ್ಲ?
ಸರ್ ಬಂದ್ರಿ ಹೇಳ್ಬಿಟ್ರೆ, ಅವಳೇನೋ ಮೇಕಪ್ ಹಚ್ಚಿದ್ಲು, ನಾನ್ ಮೇಕಪ್ ಹಚ್ಚಿಲ್ಲ ಅಂತ ಯಾಕೆ ಹೇಳಿದ್ರಿ ನೀವು?
ಇಲ್ಲಿ ಏರಿಯಾ ಜಾಸ್ತಿ ಇದೆಲ್ಲ, ಅದಕ್ಕೆ.
ಅವನು 360 ಡಿಗ್ರಿ ಮಾಡ್ಬಿಟ್ಟ ಅವನು.
ಸೂರಿ ಬರ್ತಿದ್ದೀರಲ್ಲ?
ಬ್ಯೂಟಿಗಳ ಬೆಂಕಿ ಬೆಂಕಿ ಕತೆ ಅಂತ ಹಾಕ್ತೀನಿ ರೀ.
ಬ್ಯೂಟಿಗಳ ಬೆಂಕಿ ಬೆಂಕಿ.
ಏನ್ ಮಾಡೋಣ ನಾವು?
ಬಟ್ ಇವತ್ತು ಮರೀನಾ ಮ್ಯಾಮ್ ಫ್ರಾಕ್ ಹಾಕೊಳ್ಳೋಕ್ ಕಾರಣ ನಮ್ಮ ಅನಿಲ್ ಸರೇನೆ.
ಯಾಕೆ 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 ಯಾಕೆ?
ಸೀರಿಯಲ್ ಅಲ್ಲಿ 24/7 365 ಡೇಸ್ ಕೂಡ ಸ್ಯಾರಿಯಲ್ಲೇ ಇರ್ತೀವಿ. ಅಂಡ್ ನಾವೇನಾದ್ರೂ ಈ ತರ ಫ್ರಾಕ್ ಹಾಕೊಂಡ್ರೆ ಆಬ್ವಿಯಸ್ಲಿ ಏನ್ ಇವ್ರು ಅಯ್ಯೋ ಚಿಕ್ಕವಳು ಒಳ್ಳೆ ಪೆದ್ಮುಂಡೆದು ಅಂತ ಅನ್ಕೋತಾರೆ. ಅದೇ ಮರೀನಾ ಮ್ಯಾಮ್ ಫ್ರಾಕ್ ಹಾಕೊಂಡ್ರೆ ಪರವಾಗಿಲ್ಲ ಚೆನ್ನಾಗಿದಾರಲ್ಲ.
ಪರವಾಗಿಲ್ಲ, ಯಾಕೆ ಚೆನ್ನಾಗೇ ಇದ್ದಾರೆ.
ಅಂದ್ರೆ ಮ್ಯಾಮ್, ಸೀರೆಯಲ್ಲಿ ಅವರು ಲಿಟ್ರಲಿ ಹಿಂಗ್ ಹಿಂಗ್ ಅನ್ಕೊಂಡ್ ಬಂದ್ಬಿಡ್ತಾರೆ ದೇವಿ ಅನ್ನೋ ತರ. ಇಲ್ಲಾಂದ್ರೆ ಸ್ವಲ್ಪ ಚಿಕ್ಕ ಮಗು ಥರ ಸೊ ಅನಿಲ್ ಸರ್ಗೆ ಚಳಕಗೊಂಡು ಪುಳಕಗೊಂಡು ಫ್ರಾಕಲ್ಲಿ ಹಿಂಗಾಗುತ್ತೆ.
ಎಲ್ಲ ಬಿಟ್ಟು ಪಾಪ ಅನಿಲ್ ಸರ್ ಯಾಕೆ?
ನಾನು ಅವ್ರನ್ನೇ ಹಿಡ್ಕೊಳ್ಳೋದು, ಯಾಕೆಂದ್ರೆ ಅವ್ರಿಗೆ ಇಷ್ಟ ಅಂದ್ರೆ.
I know, I know. ಹಂಗೆ.
ಅಂದ್ರೆ ಅವಾಗಿಂದ
ಮ್ಯಾಮ್, ಏನ್ ಗೊತ್ತಾ ಮ್ಯಾಮ್, ಅವ್ರು ಏನಾದ್ರು ನನ್ ಮುಂದೆ ಹೆಂಗ್ ಮಾತಾಡ್ಸ್ತಾರೋ ಹಂಗೆ ಮಾತಾಡ್ಸಿದ್ರೆ ನಿಮ್ಮನ್ನ ನಾನು ಇಲ್ದಾಗ ಒಪ್ಕೊಂಡ್ಬಿಡ್ತಿದ್ದೆ.
ಹಾಗೆ ಮಾತು.
ನಾನು ಹಿಂಗ್ ರೂಮ್ಗೆ ಹೋಗಿದ್ದೀನಿ ಅವತ್ತು, ಏನೋ ಮರ್ತೆ ಅಂತ ಹಿಂಗ್ ಬಂದೆ. ಅಷ್ಟರಲ್ಲಿ ಇವ್ರು ಚೆನ್ನಾಗಿದೆ ಮ್ಯಾಮ್ ಡ್ರೆಸ್ಸು ಅಂತ. ಮುಗೀತು ಮ್ಯಾಮ್ ಅವತ್ತು. ನಾನು ಅಷ್ಟೊತ್ತವರೆಗೂ ನಿಮ್ ಜೊತೆನೆ ಮಾತಾಡ್ಕೊಂಡು, ನೀವು ಅನಿಲ್ ಸರಿ ಗುಡ್ ಮಾರ್ನಿಂಗ್ ಹೇಳಿದ್ರಿ, ಅವ್ರು ಗುಡ್ ಮಾರ್ನಿಂಗ್ ಎಲ್ಲ ಆಯ್ತು. ನಾನು ಅಯ್ಯೋ ಪ್ರಶಾಂತು ಎಲ್ಲಿ ಅಂತ ಹಿಂಗ್ ಹೋಗ್ಬಿಟ್ಟೆ ನಾನು. ಏ ಬಿಡು ಬರ್ತೇನೆ ಅನಿಲ್ ಸರ್ ಮಾತಾಡ್ಸೋಣ ಅಂತ ಹಿಂಗ್ ಬಂದ್ರೆ ನಿಮ್ಮನ್ನ ಹಿಂಗೇ ನೋಡ್ತಿದಾರೆ. ಚೆನ್ನಾಗಿದೆ ಮ್ಯಾಮ್.
ಇಲ್ಲ, ಆಕ್ಚುಲಿ ಏನ್ ಗೊತ್ತಾ, ನನಗೆ ಅಂತಾನೆ ಅಲ್ಲ, ಅವ್ರು ಯಾರಾದ್ರೂ ಈವನ್ ಶೀಲಾ
ಸುಳ್ಳು ಸುಳ್ಳು ಸುಳ್ಳು.
I tell you.
ಯಾವತ್ತಾದ್ರೂ ಒಂದ್ ದಿವಸ ನಿನ್ ಬಟ್ಟೆ ಚೆನ್ನಾಗಿದೆ ಅಂತ ಹೇಳಿದಾರ?
ಇಲ್ಲ ಇಲ್ಲ.
ಸೀರೆ ಶಾರ್ಟ್ ಸೀರೆ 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 ಉಟ್ಕೊಂಡ್ ಬಂದಾಗ್ಲೂ ಅವ್ರು ಹೇಳ್ತಾರೆ, ಮೇಡಮ್ ಈ ಸೀರೆ ಚೆನ್ನಾಗಿದೆ, ಚೆನ್ನಾಗಿದೆ ಅಂತ ಹೇಳಿ.
ಆಮೇಲೆ ನಾನು ಎಷ್ಟು ಒಂದೊಂದು ಸ್ಪೆಷಲ್ ಎಪಿಸೋಡ್ಸ್ಗೆ ಎಲ್ಲರೂ ಸಖತ್ತಾಗಿರೋ ಕಾಸ್ಟ್ಯೂಮ್ಸ್ ಹಾಕ್ತೀವಿ. ನಾನು ಅದು ಕಾಸ್ಟ್ಲಿ ಸೀರೆ ಹಾಕಿರ್ತೀನಿ ಅನ್ಕೊಳ್ಳಿ, ಫಾರ್ ಎಕ್ಸಾಂಪಲ್ 50,000 60,000 ರೂಪಾಯಿ ಸೀರೆ ಹಾಕಿದ್ರು, ಏಕೆ ಚೆನ್ನಾಗಿರೋ ಸೀರೆ ಅಲ್ವಾ ಮನೇಲಿ, ಹಂಗೆ ಮಾತಾಡ್ತಾರ ಅಪ್ಪ. ಮ್ಯಾಮು ರೂಮಲ್ಲಿ ಹೇಳಿರ್ತಾರೆ, ಥೂ ನನ್ಗೆ ಸೀರೆನೇ ಇಷ್ಟ ಇಲ್ಲ, ಅಂಡ್ ಇದೇನು ಗೊತ್ತಾ, ಇದು ನಂಗೆ ಗಿಫ್ಟ್ ಕೊಟ್ಟಿದ್ದಿತ್ತು, ಅಥವಾ ಇದು ನಾನು ಬಿಸಾಕ್ಬೇಕು ಅಂತ ಇಟ್ಟಿದ್ದಿತ್ತು, ಅಥವಾ ಇದು ನಮ್ಮ ಅಮ್ಮ ಕೊಟ್ಟಿದ್ದಿತ್ತು ಅಂತ ಅಂದಿರ್ತಾರೆ. ಆಮೇಲೆ ಹಿಂಗೆ ಹಿಂಗೆ ಅನ್ಕೊಂಡು ಬಂದ್ಬಿಟ್ಟಿರ್ತಾರ, ಚೆನ್ನಾಗಿದೆ ಮ್ಯಾಮ್ ಸೀರೆ ಹಂಗೆ ಅನ್ನೋದು ಅವ್ರು. ನಂಗ್ ಗೊತ್ತು. ಸೀರಿಯಸ್ಲಿ ಇಷ್ಟು ಜನ.
Agreed, agreed, agreed.
Santu sir, ಯಾವತ್ತಾದ್ರೂ ಅನಿಲ್ ಸರ್ ನಿಮ್ ಡ್ರೆಸ್ ಚೆನ್ನಾಗಿದೆ ಅಂತ ಹೇಳಿದಾರ? ಅವ್ರನ್ನೇ ಇಷ್ಟಪಡಲ್ಲ ಅವರು, ಹುಡುಗರನ್ನೇ ಇಷ್ಟಪಡಲ್ಲ ಅವರು.
ನನ್ಗೂ ಕೇಳ್ಬೇಕಲ್ವಾ ಒಂದ್ ಮಾತು, ನಿಮ್ಗೆ ಹೇಳಿದಾರ ಮ್ಯಾಮ್?
ಓಕೆ.
ಇಲ್ಲೇ ಇದ್ದಾರೆ ಅನಿಲ್ ಸರ್ ವೈಫ್.
ಮೇನು ತಾಳಿ ಕಟ್ಟಿರೋ ವೈಫ್ ಇದಾರೆ ಮ್ಯಾಮ್, ಹೇಳಿದಾರ ಮ್ಯಾಮ್? ಇಲ್ಲ. ನೋಡಿದ್ರಾ ನಮ್ಮ ಅನಿಲ್ ಸರ್ ನಮ್ ಡೈ
ಏನ್ ಗೊತ್ತಾ, ಇವನ್ ನನ್ನ ಹಸ್ಬೆಂಡ್ ಅಷ್ಟೇ, ಯಾವಾಗ ನಾನು ಪ್ರತಿ ಸಲ ಯಾವಾಗ ಬೇಡ, ನಾವು ಹೆಣ್ಮಕ್ಳು ಒಂಥರ ಬಯಸ್ತೀವಿ, ಏನೋ ರೆಡಿ ಆಗ್ಬಿಟ್ಟು ಹೋಗುವಾಗ ಗಂಡ ನೋಡ್ಬಿಟ್ಟು ಏನೋ ಒಂದು ಹೇಳ್ಬೇಕು ಅಂತ. ನನ್ ಗಂಡನೂ ಹೇಳಲ್ಲ. ಏನ್ ಅವ್ರು ಹೇಳೋದು ಏನ್ ಗೊತ್ತಾ, ಚೆನ್ನಾಗಿದೆ ಚೆನ್ನಾಗಿದೆ ಅನ್ನೋದನ್ನ ಚೆನ್ನಾಗಿದೆ ಅಂತ ಏನು ಹೇಳೋದು, ಚೆನ್ನಾಗಿಲ್ದೇ ಇದ್ದಾಗ ಚೆನ್ನಾಗಿಲ್ಲ ಅಂತ ಹೇಳ್ತೀನಿ ಅಂತಾರೆ. ಅಂದ್ರೆ ಪ್ರತಿ ಸಲನೂ ಅವ್ರಿಗೆ ಏನು ಹೇಳ್ದೆ ಹೋದ್ರೆ ಚೆನ್ನಾಗಿದೆ ಅಂತ ನಾವ್ ಅನ್ಕೊಂಡ್ಬಿಡ್ಬೇಕು.
ಬನ್ನಿ ಬನ್ನಿ ಬನ್ನಿ.
ನಮ್ಮ ಅತ್ತೆ, ನಮ್ಮ ಡವ್ವು, ನಮ್ ರಿಯಲ್ ಅಮ್ಮನೂ ಡವ್ವು.
ಹೋಗಿ ಹೋಗಿ.
ಅದಕ್ಕೆ ಅವ್ರಿಬ್ರು ಫುಲ್ ದೋಸ್ತ್ಗಳಾಗ್ಬಿಟ್ಟಿದ್ದಾರೆ.
ಎಲ್ಲ ಟೆಂಪಲ್ ಹೋಗಿ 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 ಹೋಗಿ.
ನನಗೆ ಈ ಏ ನಮ್ಮಮ್ಮ ಎಷ್ಟು ಒಳ್ಳೆಯವ್ರಂತ ಅಂತೀರಾ. ನಮ್ಮಮ್ಮನಂತ ಅಮ್ಮ ಪಡೆಯಕ್ ನಾನು ಪುಣ್ಯ ಮಾಡಿದ್ದೆ. ಅಯ್ಯೋ ಬೆಳಿಗ್ಗೆ ನಾನು 5 ಗಂಟೆಗೆ ಶೂಟಿಂಗ್ ಹೋಗ್ತೀನಿ ಅಂದ್ರೆ ಒಂದ್ 3 ಗಂಟೆಗೆ ಎಲ್ಲ ಅಡುಗೆ ಮಾಡ್ತಾರೆ ಆಮೇಲೆ ಬಾಕ್ಸ್ ರೆಡಿ ಮಾಡ್ತಾರೆ.
ಗೊತ್ತಾ, ಅದಕ್ಕೋಸ್ಕರ
ಇವ್ರ ಮೂಟೆನು ನಾನು ಅಜ್ಜಿ ತಗೋತಾನೆ ಇದೀವಿ ಚೆನ್ನಾಗಿ.
ನೋಡಿ, ಇವರು ಹೀರೋ ಅಲ್ಲ, ಹೀರೋಗೆ ಅಪ್ಪನ್ ಕ್ಯಾರೆಕ್ಟರ್ ಭಾರಿ ಸ್ಕೋಪ್ ತಗೋತಾವ್ರೆ. ಯಾವ ಆಂಗಲ್ ಅಲ್ಲೂ ಹೀರೋ ತರ ಕಾಣ್ತಿಲ್ಲ, ಯಾವ ಹುಡ್ಗಿನೂ ಬೀಳ್ತಾ ಇಲ್ಲ.
ಸರಿ, ನಮ್ಮ ಮಾವನ್ ಬಗ್ಗೆ ಏನಂದ್ರು ಹೀರೋ ಅಲ್ಲ, ಹೀರೋ ಅವ್ರ ಅಪ್ಪನ್ ಕ್ಯಾರೆಕ್ಟರ್. ಈವಮ್ಮ ಏನ್ ಹೀರೋಯಿನ್? ಇವಾಗ ಹೀರೋಯಿನ್ ಮಮ್ಮಿ ತಾನೆ?
ಹೌದಾ?
ಹೀರೋಯಿನ್ ಜಾಸ್ತಿ ರೆಡಿ ಆಗಿ.
ಸರ್, ನಾನು ಹೀರೋಯಿನ್ ಆದ್ರೆ ನೀವ್ ಹೀರೋ ಆಗಲ್ವಾ ಸರ್?
ಆಗ್ತಾರೆ.
ಬೇಕಾದ್ರೆ ನಮ್ಮ ಅಜಿತೇ ಹೀರೋ ಆಗ್ತಾನೆ. ಏ.
ಏನೇನ್ ಮಾಡಿದ್ದಾರೆ?
ಬಾ, ಇಲ್ಲಿ ಹತ್ರ ಬಾ. ಇದು ಇವತ್ತು ಫಸ್ಟ್ ಹೇಳಿ ಕೇಳಿಸ್ಕೊ. ಇವತ್ತು ನಾವು ನಮ್ಮ ನಿರುಷ ರಿಸಾರ್ಟ್ ಅಲ್ಲಿ ನಮ್ಮ ಪದಮ್ಮ ಇದ್ರೆ. ಅಮ್ಮ ಬನ್ನಿ.
ಅಯ್ಯೋ, ನಾನು ರೆಡಿ ಆಗಿಲ್ಲ.
ಇಲ್ಲ, ಬನ್ನಿ. Ever always beautiful.
No no no.
ಇಲ್ಲಿ ನಮ್ಮ ತಂಗಿದು ರಿಸಾರ್ಟು, ಆಮೇಲೆ ನಮ್ಮ ಮಗಳದು. ತುಂಬಾ ಅದ್ಭುತವಾಗಿ ತಿಂಡಿ ಮಾಡಿದ್ರು ಇವತ್ತು. 3 ದಿವಸದಿಂದ ಒಳ್ಳೆ ಒಳ್ಳೆ ಅಡುಗೆ, ಒಳ್ಳೆ ಒಳ್ಳೆ ಊಟ ಮಾಡಿದ್ರು. ಹತ್ರ ಬಾ, ಏನೇನು ಟಿಫನ್ ಹೇಳ್ತೀನಿ.
ಓಕೆ.
ನೋಡು, ಪೂರಿ ಇದೆ ಇಲ್ಲಿ ಹತ್ರ ಬಾ. ಪೂರಿ, ಪುಳಿಯೋಗರೆ, ಚಿತ್ರಾನ್ನ, ಚಟ್ನಿ, ಕೇಸರಿ ಬಾತು, ಆಮೇಲೆ ಅದ್ಭುತವಾದ ಸಾಗು. ಈ ಥರ ಸಾಗು ನನ್ನ ಜೀವನದಲ್ಲಿ ತಿಂದಿಲ್ಲ ನಾನು. ಚೆನ್ನಾಗಿದೆ. ಆಮೇಲೆ thank you, my dear lovely sister.
And to be honest, Not boasting and all, honest, ನಾನು ಸುಮ್ಮನೆ ನನ್ನ ರೆಸಾರ್ಟು ಅಂತ ನಾನು ಹೊಗಳ್ಕೊತಿಲ್ಲ.
ಅಮ್ಮ, good morning.
ಎಷ್ಟು ನಾನು ಹೊಗಳ್ತಾ ಇರೋದು ಭಟ್ರಿಗೆ. ಭಟ್ರ ಕೈಯಲ್ಲಿ ಏನೋ ಮ್ಯಾಜಿಕ್ ಇದೆ. ಆ್ಯಂಡ್ ಮಮ್ಮಿಗೂ ಅಷ್ಟೇ. ಆ್ಯಕ್ಚುಲಿ ಮಮ್ಮಿ ನಾರ್ಮಲಾಗಿ ಟ್ರೀಟ್ ಮಾಡಿ ಕಳಿಸ್ಬಿಡ್ಬೋದಿತ್ತು ನಮ್ಮನ್ನ. Extra care, extra love, maybe ಇಷ್ಟು ರುಚಿ ಕಾರಣ ಅಂತ ಅನ್ಸುತ್ತಾ ಇದೆ ನನಗೆ ಪ್ರಾಬಬ್ಲಿ.
ಅವರು ಹೇಳದ್ಮೇಲೆ ಕರೆಕ್ಟಾಗಿ ಒದಗಿಸ್ಬೇಕಲ್ಲ ಅಣ್ಣ.
ನಿಮ್ಗೆ ಹೆಂಗ ಅನ್ಸ್ತು? ಏನು ಬಿಟ್ಟೆ ಇಲ್ಲ ತಟ್ಟೆಲಿ.
ಆಗ್ಲೇ ನಿಮ್ಮ ಮಾತು ಮುಗಿಸೋ ಅಷ್ಟೊತ್ತಿಗೆ ನಾನು ಖಾಲಿ ಮಾಡಿದೆ.
ಸಾಸಿವೆ ಬೇಕು ಅಂತ
ಎಷ್ಟು ಚೆನ್ನಾಗಿದೆ ಗೊತ್ತಾ? ನಂಗೆ ಮೊದ್ಲೇ ಪೂರಿ ಅಂದ್ರೆ ತುಂಬಾ ಇಷ್ಟ, ಭೂಮಿಗೂ ಇಷ್ಟ. ನನಗೆ ಪೂರಿ ಅಂದ್ರೆ ಪರ್ಸನಲ್ ತುಂಬಾ ಇಷ್ಟ.
ಅದಷ್ಟು ಚೆನ್ನಾಗಿ ಬರಲ್ಲ.
3 ದಿನದಿಂದ ಎಷ್ಟು ಚೆನ್ನಾಗಿದೆ ಊಟ ಅಂದ್ರೆ, ನನ್ನ ಪಕ್ಕ ನನ್ನ ಇವತ್ತು ಹೋಗಿ ನಮ್ಮ ಊರಿಗೆ ಹೋಗಿ ವೆಯ್ಟ್ ಚೆಕ್ ಮಾಡಿದ್ರೆ ನಾನು 2 ಕೆಜಿ ಜಾಸ್ತಿ ಇರ್ತೀನಿ. 2 ಕೆಜಿ. ಅಷ್ಟು ಚೆನ್ನಾಗಿತ್ತು ಊಟ. ನಾನು ಅಷ್ಟು ಚೆನ್ನಾಗಿ ಊಟ ಮಾಡಿದ್ದೀನಿ.
ಬೆಳಗ್ಗೆ ಚಿಪ್ಸ್ ತಿನ್ಕೊಂಡು ಬೆಸ್ಟ್.
ಹ್ಞೂ, ಮೈಸೂರಿನ ಚಿಪ್ಸು.
ಅದು ಶೀಲಾ ಮ್ಯಾಮ್ ಎಷ್ಟು ಮದರ್ ಇಲ್ಲೇ ಇದ್ದಾರೆ, ಇವರೆಲ್ಲರೂ ಮದರ್ ಅಲ್ಲೇ ಇಲ್ಲಿದ್ದಾರೆ.
ಅದ್ಯಾಕೋ ಬೆಳೆ.
ಎಲ್ಲಾನು ಭೇಟಿ ಮಾಡಿ ಆಮೇಲೆ ಸೆಲೆಬ್ರೇಟ್ ಮಾಡ್ತಾರೆ. Happy mother's day mummy. ನಾವ್ ಇವಾಗ ನೆಮ್ಮದಿಯಾಗಿ ಬ್ಯಾಟಿಂಗ್ ಮಾಡ್ತೀವಿ, ನೀವು ಮಾಡಿರೋ ಬ್ಯಾಟಿಂಗ್ ನೋಡಿ.
ಇಲ್ಲಿಂದ.
ಬಾಯ್.
ಹಲೋ ಗೆಳೆಯರೇ, ಇವತ್ತು ನಾವು ಮೊದಲೇ ಹೇಳ್ದಂಗೆ ಅಮ್ಮತ್ತಿ, ಊರ ಹೆಸರು ಅಮ್ಮತ್ತಿ. ಯಾವ ಊರ ಹತ್ರ ಬರ್ತಿದೆ?
ವಿರಾಜಪೇಟೆ.
ವಿರಾಜಪೇಟೆ ಹತ್ರ. ಇಲ್ಲಿ ನಮ್ಮ ನಿರುಷ ಅವರ ಹೋಮ್ ಸ್ಟೇ ರಿಸಾರ್ಟ್ ಇದೆ. ಸೊ ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ಪದಮ್ಮ ಅವ್ರಿಗೆ ಒಂದು ಬೈಟ್ ಕೊಡಬೇಕಾಗಿತ್ತು ನಾನು ಸ್ಪೆಷಲಿ. ಅದಕ್ಕೆ ಇಲ್ಲಿ ನಾನು ಒಂದು ಬೈಟ್ ಕೊಡ್ತಾ ಇದ್ದೀನಿ. ಏನಂದರೆ, ಇದು ಅವರು ಕೊಟ್ಟಂಥ ಪ್ರೀತಿ ವಿಶ್ವಾಸ ಏನು ನಮಗಿದೆಯಲ್ಲ, ಅದು ನಿಜವಾಗ್ಲೂ ಅದು ಯಾವತ್ತೂ ನಮ್ಮಲ್ಲಿ ಉಳ್ಕೊಂಡ್ಬಿಡುತ್ತೆ. ಇವತ್ತು ಇಲ್ಲಿ ಬಂದು ಉಳ್ಕೊಂಡಿದ್ದು ಯಾವತ್ತೂ ನಮ್ಮ ತಲೆಯಲ್ಲಿ ಪರ್ಮನೆಂಟಾಗಿ ಉಳ್ಕೊಂಡ್ಬಿಡುತ್ತೆ. ಯಾಕಂದರೆ ಅಷ್ಟು ಅದ್ಭುತವಾದ ವ್ಯವಸ್ಥೆಗಳನ್ನ ಪದಮ್ಮ ಮಾಡಿ. ಪದಮ್ಮ ಅಂದರೆ ನಮ್ಮ ನೀರು ಅವರ ಅಮ್ಮ,
ನಮ್ಮ ಮಮ್ಮಿ.
ಹಾಂ ಹೌದು ಮಮ್ಮಿ. ಸೊ ನನಗೆ ಲವ್ಲಿ ಸಿಸ್ಟರ್. ಸೊ ಅಷ್ಟು ಚೆನ್ನಾಗಿ ಒಂದೊಂದು ಒಂದು ಚೂರು ತೊಂದರೆ ಆಗದೆ ಇರೋ ರೀತಿ ಅವರು ಟಿಫನ್ ಆಯಿತು, ಇಳ್ಕೊಳ್ಳೋ ವ್ಯವಸ್ಥೆ ಆಯಿತು, ಆಮೇಲೆ ಟೀ ಕಾಫಿ, ರಾತ್ರಿ ಪಾರ್ಟಿಗೆ ವ್ಯವಸ್ಥೆ, ಆಮೇಲೆ ಕ್ಯಾಂಪ್ ಫೈರು, ಆಮೇಲೆ ನಾವು ಸೀರಿಯಲ್ ನೋಡೋದಕ್ಕೆ ಆ ಥರ ಒಂದು ಪ್ರೊಜೆಕ್ಷನು, ಪ್ರತಿಯೊಂದನ್ನು ಹಾಕ್ಬಿಟ್ಟು, ಅಂದರೆ ನಾವು 3 ದಿನ ಹೆಂಗೆ ಕಳೆದ್ವಿ ಅಂತ ನಮ್ಗೆ ಗೊತ್ತಾಗಲಿಲ್ಲ. ಅಷ್ಟು ಅದ್ಭುತವಾಗಿ ಮಾಡಿದ್ರಿ. ಸೊ ನಿಜವಾಗ್ಲೂ thank you Padamma, thank you so much, and thank you my lovely daughter Neeru.
Thank you, thank you so much.
ಈಗ ಎಲ್ಲ ಕಾರಲ್ಲಿ ಹೊರಟಿದ್ದೀರಾ?
Yes, actually ಇವಾಗ ನಾವು ಏನಕ್ಕೆ ಇಲ್ಲಿಂದಾನೇ ಮಾಡೋಣ ವಿಡಿಯೋನ, ನಾನು ರೆಡಿ ಆಗಿಲ್ಲ ಬೇರೆ.
ಹ್ಞೂ
ಆ್ಯಕ್ಚುಲಿ ಇವಾಗ ಏನಕ್ಕೆ ಕೊಡ್ತಾ ಇದ್ದೀವಿ ಅಂದರೆ, ನಾನು ಬ್ಯಾಂಗ್ಳೂರಲ್ಲಿ ಇದ್ದಾಗೆಲ್ಲ ಮದರ್ಸ್ ಡೇನ ತುಂಬ ಸ್ಪೆಷಲಾಗಿ ಸೆಲೆಬ್ರೇಟ್ ಮಾಡ್ತಿದ್ದೆ. ಅಮ್ಮಂದಿರು ಎಷ್ಟೆಲ್ಲ ಮಾಡ್ತಾರೆ ನನಗೆ, ಅವ್ರಿಗೆ ಅಂತ ಸಿಕ್ಕಿರೋ ಒಂದು ಸ್ಪೆಷಲ್ ಡೇನ ನಾವು ಯಾಕೆ ಸೆಲೆಬ್ರೇಟ್ ಮಾಡಬಾರ್ದು, ಪಾಯಿಂಟ್ ಅಲ್ವಾ?
ಅಯ್ಯೋ ನಿಮ್ಮ ಏ ಸರಿ.
ಅದಕ್ಕೇನೆ ಇವತ್ತು ಮದರ್ಸ್ ಡೇ ಆ್ಯಂಡ್ ಲಕ್ಕಿಲಿ ನಾನು ನನ್ನ ಅಮ್ಮನ ರೆಸಾರ್ಟಲ್ಲಿ ಇದ್ದೀನಿ ಇವತ್ತು. ಸೊ ಸ್ಪೆಷಲ್ ಆಗಿ ಏನೋ ಒಂದು ಮಾಡಲೇಬೇಕಲ್ವ ನಾವು, ಅದಕ್ಕೆ ಇಲ್ಲೇ ಸರಿ ಆಯಿತು, ಅವ್ರಿಗೆ ಅಟ್ಲೀಸ್ಟ್ ಒಂದು ಕೇಕ್ ಕಟ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಕೇಕ್ ತರಕ್ ಹೋಗೋಣ. ಇದು ಒಂದು ಸ್ವಲ್ಪ ಹಳ್ಳಿ ಥರ ಇದಿದೆಯಲ್ವಾ ನಮ್ದು ರೆಸಾರ್ಟು, ಹಳ್ಳಿ ಒಳಗಡೆ ಇದೆ. ಟೌನ್ಗೆ ಹೋಗ್ಬೇಕು, ಟೌನ್ಗೆ ಹೋಗಿ ಮಮ್ಮಿಗೆ ಒಂದು ಸರ್ಪ್ರೈಸ್ ಕೇಕ್ ತಗೊಂಬರೋಣ. ನಾವ್ ಇವಾಗ 3 ಜನ ಹೋಗ್ತಾ ಇರೋದು, ಸುಮ್ಮನೆ ಅಲಿಯಕ್ಕೆ ಹೋಗ್ತಾ ಇದೀವಿ, ಸುತ್ತಕ್ಕೆ ಹೋಗ್ತಾ ಇದೀವಿ ಅಂತ ಮಮ್ಮಿ ಹತ್ರ ಡೌ ಮಾಡಿ ಬಂದಿದೀವಿ. ನಾವು ಹೋಗ್ತಾ ಇರೋದು ಪದ್ದಮ್ಮಂಗೆ ಕೇಕ್ ತಗೊಂಡ್ಬಂದು ಮದರ್ಸ್ ಡೇ ಸೆಲೆಬ್ರೇಟ್ ಮಾಡೋಕ್ಕೆ. Shall we go?
Yes.
Yes. High five, high five.
ಆಮೇಲೆ ಇನ್ನೊಂದು ಪ್ರಮುಖ ವಿಚಾರ ಅಂದರೆ, ಯಾರಾದರೂ ಇಲ್ಲಿ ಬರಬೇಕು ಅಂತಂದರೆ ಸೊ ಅಮ್ಮತ್ತಿಲಿ ಮಧುಸ್ ರಿಸಾರ್ಟ್ ನೆನ್ಪಿಟ್ಕೊಳ್ಳಿ. ಮಧುಸ್ ರಿಸಾರ್ಟು ನೀವು ಗ್ರೂಪಲ್ಲಿ ಬರೋದನ್ನು ಪದ ಮಾಡಿ ತಿಳಿಸ್ಬಿಟ್ರೆ ನೀವು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ, ಅಷ್ಟು ಅದ್ಭುತವಾದ ವ್ಯವಸ್ಥೆನ ಅವ್ರು ಮಾಡಿರ್ತಾರೆ. ಸೊ ಮಧುರ್ ರಿಸಾರ್ಟು, ವಿರಾಜಪೇಟೆ, ಅಮ್ಮತಿ, ನೆನ್ಪಿಟ್ಕೊಳ್ಳಿ.
ಈಗ ಡಿಸ್ಕ್ರಿಪ್ಷನ್ ಅಲ್ಲಿ ಅಡ್ರೆಸ್ ಹಾಕ್ಬಿಡು.
ಅಡ್ರೆಸ್ ಹಾಕ್ತೀವಿ. ಆಮೇಲೆ ಇವನ್ ನಮ್ಮ ಇಂಡಸ್ಟ್ರಿ ಅಷ್ಟೇ, ಯಾರಾದರೂ 100 ಎಪಿಸೋಡು, 200 ಎಪಿಸೋಡು, ಯಾರಾದರೂ ಏನಾದ್ರು ಸೆಲೆಬ್ರೇಷನ್ ಮಾಡೋದಾದ್ರೆ, 1000 ಎಷ್ಟಾದರೂ ಸೆಲೆಬ್ರೇಷನ್ ಮಾಡೋದಾದ್ರೆ ದಯವಿಟ್ಟು ಇಲ್ಲಿ ವಿಸಿಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಇಲ್ಲಿ ಆತಿಥ್ಯ ಯಾವ ಥರ ಇರುತ್ತೆ ಅಂತ. Thank you.
ಬನ್ನಿ, ಪರವಾಗಿಲ್ಲ. ನೈಟಿ ಹಾಕೊಂಡ್ ಬಂದಿದ್ದೀರ ಅಂತ ಗೊತ್ತು, ಬನ್ನಿ. ನೈಟಿ.
ಅಯ್ಯೋ, ಸರಿ ಆಯ್ತು, ಬರ್ತಿರೋ. ನಾನು ಅವಾಗಲೇ ಹೇಳ್ದಂಗೆ ಮದರ್ಸ್ ಡೇಗೆ ಕೇಕ್ ತೊಗೊಂಡಾಯ್ತು. ಇದು ನಾವಮ್ಮ ನೋಡಿದ್ರೆ ಎಷ್ಟು ಎಕ್ಸೈಟೆಡ್ ಆಗಿ ಫೀಲ್ ಮಾಡ್ತಾರೆ. ಆಮೇಲೆ ಏನು ಗೊತ್ತಾ, ಒಂದು ಚಿಕ್ಕ ಕ್ಲೂನು ಇಲ್ಲ ಅವ್ರಿಗೆ. ಯಾರೋ ನಗ್ತಾ ಇರೋದೇ ಟ್ರಿಪ್ ಬಂದ್ಬಿಟ್ಟಿದ್ದಾರೆ. ಅವ್ರಿಗೆ ಒಂದು ಸಣ್ಣ ಕ್ಲೂನು ಇಲ್ಲ. ನಾವು ಈ ಥರ ಕೇಕ್ ತೊಗೊಂಡೋಗಿ ಮದರ್ಸ್ ಡೇಗೆ ಸೆಲೆಬ್ರೇಟ್ ಮಾಡ್ತಾ ಇದೀವಿ ಅಂತ. ನಮ್ಮಮ್ಮ ಏನು ಅನ್ಕೊಂಡಿರ್ತಾರೆ ಗೊತ್ತಾ? ಓಕೆ, ಎನಿವೇಸ್ ನನ್ನ ಮಗಳಿದ್ದಾಳೆ, ಎನಿವೇಸ್ ನನ್ನ ಮಗಳಿದ್ದಾಳೆ, ವಿಶ್ ಮಾಡ್ತಾಳೆ ಆ್ಯಂಡ್ ಅಷ್ಟೇ, ವಿಶ್ ಮಾಡಿಬಿಟ್ಟು ಸುಮ್ಮನೆ ಆಗ್ತಾಳೆ ಅಂತ ಅನ್ಕೊಂಡಿರ್ತಾಳೆ. ಮಮ್ಮಿಗೆ ಕ್ಲೂ ಸಹ ಇಲ್ಲ ನಾನು ಕೇಕ್ ತೊಗೊಂಡು ಹೋಗ್ತೀನಿ ಅಂತ. ಮಮ್ಮಿ ನೋಡೋಣ ಎಷ್ಟು ಎಕ್ಸೈಟ್ ಫೀಲ್ ಮಾಡ್ತಾರೆ ಕೇಕ್ ನೋಡೋಣ.
ಕಣ್ಣು ಮುಚ್ಕೋತಾವ್ರೇನು?
ನಂಗೆ ಅಯ್ಯೋ ಬೇಡ.
ಹೇಳಿ, ಏನಾಯ್ತು?
ನಂಗೆ ಕಣ್ಣಿಗೆ ಹುಷಾರಿಲ್ಲ.
ಇನ್ನೇನು ಹೋಗ್ತಿದ್ದಾರಲ್ವೋ, ಕಾನ್ಸ್ಟೆಂಟ್ ಡೈಲಾಗ್.
ನಂಗೆ ಕಣ್ಣಿಗೆ ಹುಷಾರಿಲ್ಲ ಗೊತ್ತಾ? ನಂಗೆ 10 ಡೇಸ್ ಆಯಿತು. 10 ಡೇಸಿಂದ ಕಣ್ಣು ಅಲರ್ಜಿ ಆಗಿತ್ತು. ಈಗ ಏನಾಯ್ತು ಗೊತ್ತಾ, 2 ಡೇಸಿಂದ, ನಾನು 3 ಡೇಸಿಂದ ಟ್ರಿಪ್ ಬಂದಿದ್ದೀವಲ್ಲ, ಅದೆಲ್ಲ ಕಣ್ಣಿಗೆ ಡ್ರಾಪ್ಸ್ ಹಾಕ್ಬೇಕಿತ್ತು, 3 ಟೈಮ್ ಹಾಕ್ಬೇಕಿತ್ತು. ನಾವಿಲ್ಲಿ ಫುಲ್ ಜಾಲಿ ಜಾಲಿ ಮಾಡ್ಕೊಂಡು ಹಾಕಿಲ್ಲ. ಅದಕ್ಕೆ ಕಣ್ಣೆಲ್ಲ ಇಚ್ಚಿಂಗ್ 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 ಬರ್ತಾ ಇದೆ.